ಸಿಎಂ ಮಾತು ಧಿಕ್ಕರಿಸಿ ಸೈಡ್ಲೈನ್ ಆದ್ರ ಮಾಜಿ ಶಾಸಕ ಭೀಮಾ ನಾಯಕ. ಸಿಎಂ ಮಾತನ್ನ ಧಿಕ್ಕರಿಸಿ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ್ರ ಭೀಮಾ ನಾಯಕ. ಭೀಮಾ ನಾಯಕ ವಿರುದ್ಧ ಸೇಡು ತೀರಿಸಿಕೊಂಡ್ರ congress ನ ನಾಯಕರು. ರಾಬಕೋವಿ ಚುನಾವಣೆ ಮಾಹಿತಿ ಬಹಿರಂಗಗೊಳಿಸಿದ ಮಾಜಿ ಸಂಸದ. ಕೊಪ್ಪಳದ ಮಾಜಿ ಸಂಸದ ಕರಡಿ ಸಂಗಣ್ಣ ಅವರಿಂದ ಸತ್ಯ ಬಹಿರಂಗ ಆಗಿದೆ. ನೋಡಿ, ಇದೊಂದು ಅಪ್ಡೇಟ್ ಸಿಗ್ತಾ ಇರೋದು. ಸಿಎಂ ಮಾತನ್ನ ಧಿಕ್ಕರಿಸಿ ಸೈಡ್ಲೈನ್ ಆಗ್ಬಿಟ್ರ ಮಾಜಿ ಶಾಸಕ ಭೀಮಾ ನಾಯಕ ಅನ್ನೋದೊಂದು ಅನುಮಾನ ಪ್ರಶ್ನೆ. ಯಾಕೆ ಅಂದ್ರೆ ಸಿಎಂ ಮಾತನ್ನ ಧಿಕ್ಕರಿಸಿ ಪಕ್ಷ ವಿರೋಧಿ ಚಟುವಟಿಕೆಯನ್ನ ನಡೆಸಿದ್ರ ಭೀಮಾ ನಾಯಕ ಅಂತ ಮಾತು ಕೇಳಿ ಬರ್ತಾ ಇದೆ. ಭೀಮಾ ನಾಯಕ ವಿರುದ್ಧ ಸೇಡನ್ನ ತೀರಿಸಿಕೊಂಡ್ರ congress ನ ನಾಯಕರುಗಳು. ಹಾಗಾದ್ರೆ ರಾಬಕೋವಿ ಚುನಾವಣೆ ಮಾಹಿತಿಯನ್ನ ಬಹಿರಂಗಗೊಳಿಸಿದ ಮಾಜಿ ಸಂಸದ, ಕೊಪ್ಪಳದ ಮಾಜಿ ಸಂಸದ ಕರಡಿ ಸಂಗಣ್ಣ ಅವರಿಂದ ಸತ್ಯ ಬಹಿರಂಗ ಆಗಿದೆ. ಏನ್ ಹೇಳಿದ್ದಾರೆ ಮಾಜಿ ಸಂಸದರು, ಯಾವ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಎನ್ನುವುದು ಸಹಜವಾಗಿ ಪ್ರಶ್ನೆ ಆಗ್ತಾ ಇದೆ. ಸಿಎಂ ಮಾತನ್ನ ಯಾಕೆ ಧಿಕ್ಕರಿಸಿದ್ದಾರೆ, ಯಾವ ವಿಚಾರದಲ್ಲಿ ಧಿಕ್ಕರಿಸಿದ್ದಾರೆ, ಯಾವ ಸೀಕ್ರೆಟ್ ಅನ್ನ ರಿವೀಲ್ ಮಾಡಿದ್ದಾರೆ, ಆ ಕಾರಣಕ್ಕಾಗಿ ಸೈಡ್ಲೈನ್ ಆಗಿದ್ದಾರಾ? ಈ ಪ್ರಶ್ನೆಗಳು ಈಗ ಶುರುವಾಗ್ತಾ ಇದೆ. ಯಾಕಂದ್ರೆ ಕೊಪ್ಪಳದ ಮಾಜಿ ಸಂಸದ ಕರಡಿ ಸಂಗಣ್ಣ ಅವರಿಂದ ಸತ್ಯ ಸ್ಫೋಟ ಆಗಿದೆ. ಇದಕ್ಕಿದ್ದ ಹಾಗೇನೆ ಅವರು ಸತ್ಯವನ್ನ ತಿಳಿಸಿದ್ದಾರೆ. ಏನದು ಕರಡಿ ಸಂಗಣ್ಣ ಹೇಳಿದ್ದಾದ್ರೂ ಏನು ಅಂತ ನೋಡೋದಾದ್ರೆ, ಹೈಕಮಾಂಡ್ ಮಟ್ಟದಲ್ಲಿ ಅಧಿಕಾರದ ಹಂಚಿಕೆ ಮಾತುಕತೆ ನಡೆದಿತ್ತು. ಆದ್ರೆ ವರಿಷ್ಠರ ಮಾತನ್ನ ಧಿಕ್ಕರಿಸಿ ಭೀಮಾ ನಾಯಕ್ ಅವರು ಅಧಿಕಾರವನ್ನು ಮುಂದುವರಿಸಿದ್ರು. ವರಿಷ್ಠರ ಮಾತನ್ನೇ ಧಿಕ್ಕರಿಸಿದ್ದಾರೆ ಭೀಮಾ ನಾಯಕ್ ಅವರು ಅನ್ನುವಂಥ ಸ್ಫೋಟಕ ವಿಚಾರವನ್ನ ಇಲ್ಲಿ ಬಹಿರಂಗಪಡಿಸಲಾಗ್ತಾ ಇದೆ. ಹೈಕಮಾಂಡ್ ಮಟ್ಟದಲ್ಲಿಯೇ ಅಧಿಕಾರ ಹಂಚಿಕೆ ಮಾಡಿಕೊಡಿ ಅನ್ನೋದೊಂದು ಮಾತುಕತೆ ನಡೆದಿತ್ತಂತೆ. ಆದ್ರೆ ವರಿಷ್ಠರ ಮಾತನ್ನ ಧಿಕ್ಕರಿಸಿ ಭೀಮಾ ನಾಯಕ್ ಅವರೇ ಅಧಿಕಾರವನ್ನ ಮುಂದುವರಿಸಿದ್ರು. ಭೀಮಾ ನಾಯಕರ ಹಿಂದಿನ ಆಡಳಿತ ವೈಖರಿ ನಮ್ಮ ಸಚಿವರಿಗೆ ಬೇಸರ ತರಿಸಿತ್ತು. ಮತ್ತೆ ಭೀಮಾ ನಾಯಕ ಅಧ್ಯಕ್ಷರಾದ್ರೆ ಒಕ್ಕೂಟ ಹಾಳಾಗ್ತಾ ಇತ್ತು. ಈ ಕಾರಣಕ್ಕಾಗಿ ಸಚಿವರಾದ ಬೋಸರಾಜು, ಶಿವರಾಜ ತಂಗಡಗಿ, ಜಮೀರ್ ಅಹಮದ್ ಸೇರಿ ಅನೇಕರು ಭೀಮಾ ನಾಯಕರನ್ನ ತಿರಸ್ಕರಿಸಿದ್ರು. ಕೊಪ್ಪಳದ ಮಾಜಿ ಸಂಸದ ಕರಡಿ ಸಂಗಣ್ಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಬಕೋವಿ ನಿರ್ದೇಶಕರ ಚುನಾವಣೆಯಲ್ಲಿ ಕೈ ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡಲಾಗಿತ್ತು. ಕೈ ಅಭ್ಯರ್ಥಿಗಳ ವಿರುದ್ಧ ಬೇರೆ ಅಭ್ಯರ್ಥಿಗಳನ್ನ ಹಾಕಿ ಚುನಾವಣೆಯನ್ನ ಮಾಡಿದ್ರು. ಆದರೆ ನಾವೆಲ್ಲರೂ ಒಗ್ಗಟ್ಟಾಗಿ congress ಅಭ್ಯರ್ಥಿಗಳನ್ನೇ ಗೆಲ್ಲಿಸಿದ್ವಿ. ಇನ್ನು ಭೀಮಾ ನಾಯಕ ವಿರುದ್ಧ ಪ್ರಬಲ ಅಭ್ಯರ್ಥಿಯನ್ನ ಹುಡುಕಿದ್ವಿ. ಈ ಕಾರಣಕ್ಕಾಗಿ ರಾಘವೇಂದ್ರ ಹಿಟ್ನಾಳ್ ಅಧ್ಯಕ್ಷರಾದ್ರು ಅಂತ ಕರಡಿ ಸಂಗಣ್ಣ ಹೇಳಿದ್ದಾರೆ.
ಅಂದಿನ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಹಿಂದಿನ ಅಧ್ಯಕ್ಷರಂತ ಭೀಮಾ ನಾಯಕರು ಅವತ್ತು ವರಿಷ್ಠರ ಜೊತೆಗೆ ಏನ್ ಮಾತುಕತೆ ಆಗಿತ್ತು ಅಂದ್ರೆ ರಾಯಚೂರವರಿಗೆ, ಕೊಪ್ಪಳದವರಿಗೆ ಮತ್ತು ಬಳ್ಳಾರಿಯವರಿಗೆ ಸ್ಥಾನವನ್ನ ಹಂಚಿಕೆ ಮಾಡ್ತಕ್ಕಂಥದ್ದನ್ನ, ಟರ್ಮ್ ಮಾಡಿರ್ತಕ್ಕಂಥದ್ದನ್ನೋದನ್ನ ಕೇಳಿದ್ದೀವಿ. ಆದ್ರೆ ಅವರು ವರಿಷ್ಠರ ಮಾತಿಗೆ ಯಾವುದೇ ಬೆಲೆ ಕೊಡದೆ ಕಂಪ್ಲೀಟ್ ಇವತ್ತ ಮಹಾಮಂಡಲದ ಅಧ್ಯಕ್ಷರಾಗಿ ಮತ್ತು ಇಲ್ಲಿ ಬಳ್ಳಾರಿ ಒಕ್ಕೂಟದ ಅಧ್ಯಕ್ಷರಾಗಿ ಸಂಪೂರ್ಣ ಒಂದು ಆಡಳಿತವನ್ನು ಅವರು ನಡೆಸಿದರು. ಅದರ ಜೊತೆಗೆ ವರಿಷ್ಠರ ಒಂದು ಸಲಹೆಯನ್ನ ಅವರು ಒಂದು ರೀತಿ ತಿರಸ್ಕಾರ ಮಾಡಿದಾರಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮತ್ತು ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಕೂಡ ನಮ್ಮ ಶಾಸಕರಂತ ರಾಘವೇಂದ್ರ ಅವರು ಮತ್ತು ಅಮರೇಗೌಡರು, ರಾಯರೆಡ್ಡಿ ಅವರು, ಅಂಗಡಿಗೆಯವರು, ಹಂಪನಗೌಡರು ಇವರೆಲ್ಲ ನಮ್ಮ ಮುಖಂಡರು ಸೇರ್ಕೊಂಡು ಈ ಒಂದು ಚುನಾವಣೆಯ ಪೂರ್ವದಲ್ಲಿ ಇಲ್ಲ ನಾವು ಎಲ್ಲರೂ ಕೂಡ ಕೂಡಿ ಇವತ್ತು ಒಂದೇ ಪೆನಾಲ್ ಅನ್ನ ಮಾಡಬೇಕು, ಒಂದು ಇವತ್ತು ಪೆನಾಲ್ ಮುಖಾಂತರ ಚುನಾವಣೆಯನ್ನು ಎದುರಿಸಬೇಕಂತ ಹೇಳಿ ಕೂಡ ಡಿಸ್ಕಸ್ ಮಾಡಿದ್ರು, ಒಂದು ಚಿಂತನೆ ಕೂಡ ನಡೀತು. ಆದ್ರೆ ಭೀಮಾ ನಾಯಕರು ನಮಗೆ ಬಂದಿರತಕ್ಕಂಥ ಮಾಹಿತಿ, ಭೀಮಾ ನಾಯಕರು ಮತ್ತು ನಮ್ಮ ಶಾಸಕರು ಮಾತಾಡ್ಕೊಂಡಿದ್ದಾರೆ, ಇಲ್ಲ ಒಂದೇ ಪೆನಾಲ್ ಮಾಡಬೇಕು, ಒಂದು ಪಾರ್ಟಿಯಲ್ಲಿದ್ದೀವಿ, ಇವತ್ತು ನಾವು ನಮ್ಮಲ್ಲೇ ಗುಂಪುಗಾರಿಕೆ ಆಗ್ಬಾರ್ದು ಅಂತ ಹೇಳಿ ಕೂಡ ಇವರು ಡಿಸ್ಕಸ್ ಮಾಡಿದಾಗ ಕೂಡ ಇಲ್ಲ ನಾವು ಯಾರೂ ಕೂಡ ಸ್ಪರ್ಧೆ ಮಾಡ್ದಲ್ಲ ಅಂತ ಹೇಳಿ ಭೀಮಾ ನಾಯಕರು ಮಾತು ಕೊಟ್ಟಿದ್ರು. ಆದ್ರೆ ಆ ಮಾತಿಗೆ ವಿರುದ್ಧವಾಗಿ ಒಂದು ಪೆನಾಲನ್ನ ನಮ್ಮ ಅಪೋಸಿಷನ್ ಅಂದ್ರೆ congress ಪಾರ್ಟಿ ವಿರುದ್ಧ ಒಂದು ಇವತ್ತ ಹೊಸ ಒಂದು ಇವತ್ತೇನಂದ್ರೆ ಪೆನಾಲ್ ಮಾಡ್ಕೊಂಡು ಇವತ್ತು ಅದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಅನಿವಾರ್ಯವಾಗಿ ಎಲ್ಲ ನಾಯಕರು ಕೂಡ ಮತ್ತು ಇಲ್ಲಿ ಬಂದಿರತಕ್ಕಂಥ ಪಕ್ಷದ ಮುಖಂಡರು ಕೂಡ ಆ ಚುನಾವಣೆಯ ಹಿನ್ನೆಲೆಯಲ್ಲಿ ಸಕ್ರಿಯವಾಗಿ ಎಲ್ಲರೂ ಕೂಡ ಪಾಲ್ಗೊಂಡು ಎಲ್ಲ ಇವತ್ತೇನು 4 ನಿರ್ದೇಶಕರನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ರಲ್ಲಿ ಎಲ್ಲ ಹಿರಿಯರ ಪಾತ್ರ ಇದೆ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರ ಪಾತ್ರ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ನಿರ್ದೇಶಕರು ಈಗ ಮೊನ್ನೆ ಚುನಾಯಿತರಾದ ನಿರ್ದೇಶಕರು ಇರ್ಬೋದು, ಹಿಂದಿನ ನಮ್ಮ ಎನ್ ಸತ್ಯನಾರಾಯಣ ಅಂತ ಒಬ್ಬ ಸಕ್ರಿಯ ಸದಸ್ಯ, ಅವರು ಭೀಮಾ ನಾಯಕರ ಒಂದು ಆಡಳಿತದ ವೈಖರಿಗೆ ಬೇಸತ್ತಿದ್ರು ಎಲ್ಲರೂ ಕೂಡ. ಮತ್ತು ನಮ್ಮ ಈಗಿರ್ತಕ್ಕಂಥ ರಾಜ್ಯದ ನೀರಾವರಿ, ಸಣ್ಣ ನೀರಾವರಿ ಮಂತ್ರಿಗಳಂತ ಬೋಸರಾಜ್ ಅವರು ಕೂಡ ಇವತ್ತ ಹಿಂದಿನ ಏನು ಅಧ್ಯಕ್ಷರ ನಡವಳಿಕೆಗಳ ಬಗ್ಗೆ ಬಹಳ ಬೇಜಾರದಿಂದ ನನ್ನ ಜೊತೆ ಮಾತಾಡಿದ್ರು. ಅವರೆಲ್ಲರೂ ಕೂಡ ಇಲ್ಲ ಭೀಮಾ ನಾಯಕಿಗೆ ಮತ್ತೆ ನಾವು ಅವಕಾಶವನ್ನ ಕಲ್ಪಿಸ್ಕೊಟ್ರೆ ಏನಾದ್ರು ರೈತರ ಸಂಸ್ಥೆ ಇದೆ, ಆ ಸಂಸ್ಥೆ ಹಾಳಾಗಿ ಹೋಗ್ತದೆ, ನಮ್ಮವರೇ ಒಬ್ರು ಅಧ್ಯಕ್ಷ ಆಗ್ಬೇಕಂತ ಹೇಳಿ ವರಿಷ್ಠರಲ್ಲಿ ಚಿಂತನೆ ನಡೆದ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಇದೀಗ ಒಂದು ಸೀಕ್ರೆಟ್ ಇಲ್ಲಿ ರಿವೀಲ್ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ವಿ. ಸೊ ಇದು ಎಲ್ಲಿಂದ ಎಲ್ಲಿಗೆ ಹೋಗಿ ನಿಂತ್ಕೊಳ್ಬೇಕು, ಆಂತರಿಕವಾಗಿ ಏನೇನು ಡೆವಲಪ್ಮೆಂಟ್ ಆಗ್ತಿದೆ ಹಾಗಾದ್ರೆ?
ನೀತಿ, ಖಂಡಿತಲೂ ಕೂಡ ರಾಯಚೂರು, ಬಳ್ಳಾರಿ, ಏನು ಕೊಪ್ಪಳ, ವಿಜಯನಗರ ಅಂದ್ರೆ ರಾಬಾಕವಿ ದಿನ ಒಂದು ಹಾಲು ಉತ್ಪಾದಕರ ಸಂಘದ ಒಕ್ಕೂಟದ ಒಂದು ಅಧ್ಯಕ್ಷ ಚುನಾವಣೆ ಆಗಿತ್ತು. ಅಧ್ಯಕ್ಷ ಚುನಾವಣೆಗೆ ಸ್ವತಃ ಶಾಸಕರಾದಂತ ಏನು ಸಿಎಂ ಅವರ ಪರಮಾಪ್ತರಾದಂತ ರಾಘವ ಹಿಟ್ನಾಳ್ ಅವರು ಸ್ಪರ್ಧೆ ಮಾಡ್ತಾರೆ ಮತ್ತು ಸ್ಪರ್ಧೆ ಮಾಡಿ ಅಧ್ಯಕ್ಷ ಆಗ್ತಾರೆ. ಯಾಕೆ ಒಬ್ಬ ಶಾಸಕರಾದವರು ಒಂದು ಒಕ್ಕೂಟದ ಅಧ್ಯಕ್ಷ ಆಗ್ತಾರೆ, ಇಷ್ಟೊಂದು ಯಾಕೆ ಪ್ರತಿಷ್ಠೆ ಅಂತ ತೆಗೆದುಕೊಂಡಾಗ ನಿಜವಾಗ್ಲೂ ಕೂಡ congress ನಲ್ಲಿರುವಂತಹ ಒಳಗಿನ ಗುಟ್ಟು ಇದೀಗ ರಟ್ಟಾಗಿರುವಂತದ್ದು. ಏನು ರಾಬಕವಿನ ಅಧ್ಯಕ್ಷ ಆಗಿತ್ತು, ಅದರ ಜೊತೆಗೆ KMF ಅಧ್ಯಕ್ಷ ಅಂತ ಭೀಮಾ ನಾಯಕ್ ಅವರು ಈ ಹಿಂದೆ ಏನಂದ್ರೆ ಅಧ್ಯಕ್ಷ ಆಗಿದ್ರು. ಅಧ್ಯಕ್ಷ ಆದ ಸಂದರ್ಭದಲ್ಲಿ ಏನ್ ಅಧಿಕಾರದ ಹಂಚಿಕೆ ಮಾತಾಗಿತ್ತು, ಏನು ರಾಯಚೂರು ಭಾಗದವರಿಗೆ ಮತ್ತು ಕೊಪ್ಪಳ ಭಾಗದವ್ರಿಗೆ, ಅದ್ರ ಜೊತೆಗೆ ಏನು ಬಳ್ಳಾರಿ ಭಾಗದವ್ರಿಗೆ ಅಧ್ಯಕ್ಷಗಿರಿಯನ್ನ ಬಿಟ್ಕೊಡುವಂತ ಮಾತಾಗಿತ್ತು. ಆದ್ರೆ ವರಿಷ್ಠರು ಕೂಡ ಇದನ್ನ ಈ ರೀತಿ ಸಮಯದ ಅಂದ್ರೆ ಅಧಿಕಾರ ಅವಧಿಯಲ್ಲಿ ಇಂದಿಷ್ಟು ಅವಧಿ ಏನ ಕಾರ್ಯಕರ್ತರಾಗಿರ್ಬೋದು, ಎಲ್ಲ ಮುಖಂಡರಿಗೆ ಬಿಟ್ಕೊಡುವಂತ ಮಾತಾಗಿತ್ತು. ಇಂಥ ಸಂದರ್ಭದಲ್ಲಿ ಆ ಸ್ವತಃ ವರಿಷ್ಠವರ ಮಾತನ್ನು ಭೀಮಾ ನಾಯಕ್ ಅವರು ಏನಂದ್ರೆ ಮೀರಿದ್ರಂತೆ. ಅದ್ರ ಜೊತೆಗೆ ಅವರ ಮಾತನ್ನು ಕೂಡ ಕೇಳ್ತಿದ್ದಿಲ್ಲಂತೆ. ಅದ್ರ ಜೊತೆ ಜೊತೆಗೆ ಕೆಲವೊಂದಿಷ್ಟು ಹಾಲು ಒಕ್ಕೂಟದಲ್ಲಿ ಬಹಳಷ್ಟು ಭ್ರಷ್ಟಾಚಾರ ಆಗಿತ್ತು, ಕೆಲವೊಂದಿಷ್ಟು ಹಗರಣ ಆಗಿತ್ತು. ಇಂಥ ಸಂದರ್ಭದಲ್ಲಿ ಸ್ವತಃ ಸಚಿವರು ಏನು ಈಗ ರಾಯಚೂರು ಭಾಗದ ಏನು ಸಚಿವರಾದಂತ ಬೋಸರಾಜ್ ಅವರು ಮತ್ತು ಏನು ಕೊಪ್ಪಳ ಕ್ಷೇತ್ರದ ಜಿಲ್ಲಾ ಉಸ್ತುವಾರಿ ಶಿವರಾಜ್ ಅಂಗಡಿ ಅವರು ಬಹಳಷ್ಟು ಏನಂದ್ರೆ ಇವ್ರಿಗೆ ಹೇಳಿದ್ರಂತೆ, ಇಲ್ಲ ಈ ತಪ್ಪಾಗ್ತಾ ಇದೆ ಅಂತ ಹೇಳ್ಕೊಂಡು ಕೂಡ ಅವ್ರ ಮಾತನ್ನು ಕೂಡ ಧಿಕ್ಕರಿಸಿದಾರಂತೆ. ಅದ್ರ ಜೊತೆಗೆ ಏನು ಕಳೆದ ಬಾರಿ ಏನು ರಾಬಕವಿನ ಅಧ್ಯಕ್ಷ ಚುನಾವಣೆ ಮೊದಲು ಒಂದು ನಿರ್ದೇಶಕರ ಚುನಾವಣೆ ಇರುತ್ತೆ. ನಿರ್ದೇಶಕರ ಚುನಾವಣೆಯಲ್ಲಿ ಏನು ಈ ಭಾಗದಲ್ಲಿ ಏನು ಸ್ವತಃ ಶಿವರಾಜ್ ಅಂಗಡಿ, ರಾಘವ ಹಿಟ್ನಾಳ್ ಅವರು ಏನು congress ನ ಬೆಂಬಲಿತ ಅಭ್ಯರ್ಥಿಗಳನ್ನ ಚುನಾವಣೆಗೆ ಸ್ಪರ್ಧೆ ಮಾಡುವಂತೆ ಏನು ಮಾಡಿರ್ತಾರೆ. ಎಲ್ಲಾರು ಮಾತಾಡ್ಕೊಂಡು ಇಲ್ಲ ಒಂದು ಪ್ಯಾನೆಲ್ ಮಾಡೋಣ, ಪ್ಯಾನೆಲ್ congress ನ ಬೆಂಬಲಿತ ಅಭ್ಯರ್ಥಿಗಳನ್ನ ಪ್ಯಾನೆಲ್ ಮಾಡ್ಕೊಂಡು ಅವ್ರು ನಿಂದ್ರಿಸೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಸ್ವತಃ ಭೀಮಾ ನಾಯಕ್ ಅವರು ಬೇರೆ ಅಭ್ಯರ್ಥಿಗಳನ್ನ ಹಾಕಿ congress ಅಭ್ಯರ್ಥಿಗಳನ್ನ ಸೋಲಿಸುವಂತ ಕೆಲಸ ಮಾಡಿದ್ರು ಅಂತೇಳಿ ಸ್ವತಃ ಇದೀಗ ಏನು ಮಾಜಿ ಸಂಸದರು ಅದ್ರ ಜೊತೆಗೆ congress ನ ನಾಯಕರಾದಂತ ಏನು ಕರಡಿ ಸಂಗಣ್ಣವರು ಈ ಸ್ವತಃ congress ನ ಒಂದು ಬಹಿರಂಗ ಸಭೆಯಲ್ಲಿ ಹೇಳಿಕೆ ನೀಡಿರುತ್ತದೆ. ಇದು ಬಹಳಷ್ಟು ಏನಂತಂದ್ರೆ ಈ ಭೀಮಾ ನಾಯಕ್ ಅವರ ಮಾಡಿದಂತ ಕೆಲಸಗಳು ಮತ್ತು ಅವರ ಏನ್ ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ರಿವೀಲ್ ಮಾಡುವಂತ ಕೆಲಸಗಳು ಸ್ವತಃ ಸಂಗಣ್ಣವರು ಮಾಡಿದ್ರು. ಅದ್ರ ಜೊತೆಗೆ ಏನಂತಂದ್ರೆ ನೀವು ಅಧ್ಯಕ್ಷಗಿರಿಯನ್ನ ಬಿಟ್ಕೊಡ್ಬೇಕಂತ ಹೇಳಿ ಸ್ವತಃ ಸಿದ್ದರಾಮಯ್ಯ ಅವರು ತಾಕೀತು ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯನವರು ತಾಕೀತು ಮಾಡಿದ್ರು ಸಹ ಭೀಮಾ ನಾಯಕ್ ಅವರು ಪಕ್ಷ ವಿರೋಧ ಚಟುವಟಿಕೆ ಮಾಡ್ತಾ ಇದ್ರು. ಜೊತೆಗೆ ಕೆಲವೊಂದಿಷ್ಟು ಸಚಿವರ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಸಂಗಣ್ಣವರು ಹೇಳ್ಕೊಂಡಿರ್ತದೆ. ಆ ಕಾರಣಕ್ಕಾಗಿ ಸಚಿವ ಭೀಮಾ ನಾಯಕ್ ಅವರ ಬಹಳಷ್ಟು ಅವರ ಏನು ಹಾಲು ಒಕ್ಕೂಟದಲ್ಲಿ ಬಹಳಷ್ಟು ಏನು ಹಾಲು ಒಕ್ಕೂಟ ಬಹಳಷ್ಟು ಹಿಂದೆ ಹೋಗ್ತಾ ಇತ್ತು ಮತ್ತು ಹಗರಣ ಆಗಿತ್ತು. ಜೊತೆಗೆ ಅದು ನಾಶವಾಗುವಂತ ಕೆಲಸ ಆಗ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಆ ಭೀಮಾ ನಾಯಕರಿಂದ ಅಧಿಕಾರ ತಪ್ಪಿಸುವ ನಿಟ್ಟಲ್ಲಿ ಶಾಸಕರಾದ ರಾಘವೇಂದ್ರ ಒಳ್ಳೆ ಎಂಟ್ರಿ ಕೊಡ್ಬೇಕಾಗಿತ್ತು. ಅನಿವಾರ್ಯವಾಗಿ ಎಂಟ್ರಿ ಕೊಟ್ಟು ರಾಘವೇಂದ್ರ ಅವರನ್ನು ಗೆಲ್ಲಿಸುವಂತ ಕೆಲಸ ನಮ್ಮ congress ಪಕ್ಷ ಮಾಡಿದೆ ಅಂತೇಳಿ ಸ್ವತಃ ಭೀಮಾ ನಾಯಕ್ ಅವರು ಏನು ವಿರುದ್ಧ ಈಗ ಸ್ವತಃ congress ನಾಯಕರು ಗುಡುಗಿರುತ್ತದೆ. ಇದೆಲ್ಲ ನೋಡ್ತಾ ಇದ್ರೆ ಕೂಡ ಖಂಡಿತವಾಗ್ಲೂ ಕೂಡ ಭೀಮಾ ನಾಯಕ್ ಅವರು ಹೈಕಮಾಂಡ್ ಅವರು ಮತ್ತು ಸಿದ್ದರಾಮಯ್ಯ ಅವರ ಮಾತು ಮೀರಿ ಸೈಡ್ ಲೈನ್ ಆಗಿರೋದು ಸ್ಪಷ್ಟವಾಗಿ ಗೋಚರಿಸಿದೆ. ನೀತಿ.
Okay, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.